ನಾನು ಹೇಳ್ತಾ ಇದ್ದೀನಲ್ಲ, ನಾನು ಯಾವ ಹಣನೂ ಹಂಚೋಕ್ಕೆ ನನಗೇನು ಬುದ್ಧಿ ಕಡಿಮೆ ಏನಿಲ್ಲ. ನಾನು 30 ವರ್ಷದಿಂದ ಈ ರಾಜಕಾರಣದಲ್ಲಿ, ಸಕ್ರಿಯ ರಾಜಕಾರಣದಲ್ಲಿದ್ದೇನೆ. ವಿಧಾನಸಭೆಯಲ್ಲಿ 85ಕ್ಕೆ ನಿಂತ್ಕೊಂಡವನು. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ನನ್ನ ಅಸಿಸ್ಟೆಂಟ್ಗೆ, ನನ್ನ ಸ್ನೇಹಿತಂಗೆ 200 ರೂಪಾಯಿ ಕೊಟ್ಬಿಟ್ಟು, ಹೋಗಿ ಹೂನಾರ ತೊಗೊಂಡು ಬಾ ಶ್ರೀಕಂಠೇಶ್ವರನ ದೇವಸ್ಥಾನಕ್ಕೆ ಅಂತೇಳಿ ಅಲ್ಲೇ ಪಕ್ಕದಲ್ಲಿ ಕೊಟ್ಟೆ. ಆ ಹೂನಾರ ಕೊಟ್ಟದನ್ನ 200 ರೂಪಾಯಿನ ಹಂಚಿದ್ದೀನಿ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಮಾಧ್ಯಮದವರು ಅದನ್ನು ಪ್ರಕಟಣೆ ಮಾಡಿದರೆ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗ್ತದ? ಯಾವುದೋ ಆಧಾರ ಇರಬೇಕು, ಮತ್ತೊಂದು ಇರಬೇಕು, ಯಾರಾದರೂ ಕಂಪ್ಲೇಂಟ್ ಕೊಟ್ಟಿರಬೇಕು, ಇಲ್ಲ ಏನಾದ್ರು ಒಂದು ವಿಚಾರ ಇರಬೇಕು. ಸುಮ್ಮನೆ ಟಿವಿಯವರು ಯಾರೋ ಒಬ್ಬ ಟಿವಿಯವ್ರನ್ನೋ ಯಾವುದೋ ಒಂದು ಇದಕ್ಕೆ ಎತ್ಕೊಂಡಾಗ ಅದನ್ನೇ ಬರೆದ್ಬಿಟ್ರೆ ಅವೆಲ್ಲ ಬರಲಿ, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ನನಗೆ ಗೊತ್ತಾಯ್ತು, ನಾನು ಯಾರು ಚೇಷ್ಟೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಾಗಿದೆ. ರಕ್ತ ಹೀರೋ ರಾಕ್ಷಸ ಅಂತನಾ?
ನಿನ್ನೆ.
ಭಾಳ ಸಂತೋಷ. ರೇಣುಕಾಚಾರ್ಯ ನಾನು ನಾಳೆ ನೆನೆಸ್ಕೋತಾ ಇರಬೇಕು. ನಾನು ನೆನೆಸ್ಕೊಳ್ಳಿಲ್ಲ ಅಂದ್ರೆ ಅವ್ನಿಗೆ ಶಕ್ತಿನೇ ಬರೋದಿಲ್ಲ ಮಾತಾಡೋಕ್ಕೆ. ಇರಲಿ, ಮಾತಾಡೋಣ. ರೇಣುಕಾಚಾರ್ಯಂಗೂ ಮಾತಾಡೋಣ, ಬೇರೆಯವ್ರಿಗೂ ಮಾತಾಡೋಣ. ನಾಳೆ ಮಾತಾಡ್ತೀನಿ.